ಹಿಂಗೆ ಒಳ್ಳೆ ಮೆಂಟಲ್ ಥರ ಚಿಕ್ಕ ಚಿಕ್ಕ ಹುಡುಗಿ ಥರ ಚೈಲ್ಡ್ ಚಪಾತಿ ಥರ ಮಾತಾಡ್ತಿರ್ತೀಯ ಅನ್ಸುತ್ತೆ ಅಂತ ಒಂದು. ಬಟ್ ಅಲ್ಲಿ ಒಂದಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಇಲ್ಲದೆ ಇರುವಾಗ ಲವ್ ಲೆಟರ್ ನನ್ನ ನನ್ನ ಸೀಟ್ ಮೇಲೆ ಇಟ್ಟೋಗಿದ್ದಾರೆ. ಓ ಇವಳು ಇವಳು ನನ್ನ ಫ್ಯಾನು, ನಾವು ನಮ್ಮ ಮನೇಲಿ ದಿನಾ ನೋಡ್ತೀವಿ. ಬಟ್ ಆ ಅದೇ ಅವಳು ಆ ಹುಡುಗಿನ ಮನೆ ಸೊಸೆ ಮಾಡ್ಕೊಳ್ಳೋದಕ್ಕೆ they were not ready. ನಾನು ಹಿಂಗೆ ಕಾರಿಡೋರಲ್ಲಿ ನಡ್ಕೊಂಡು ಹೋಗ್ತಿದ್ರೆ ಈ ಕಡೆಯಿಂದ ಕ್ಲಾಸಲ್ಲಿ ಇರೋರು ರಾಜ್ಕುಮಾರಿ ಅಂತ ಕರೆದ್ಬಿಟ್ಟು ಕೆಳಗಡೆ ತಲೆ ಬಗ್ಸ್ಬಿಡೋದು. ಈಗ ಐ ಟಿನಲ್ಲಿ ಎಲ್ಲದೂ ಸ್ಮೂತಾಗಿ ನಡೆಯುತ್ತಾ? ಐ ಟಿನಲ್ಲಿ ಬೇರೆ ಏನೂ ಈ ಥರದ್ದಿರಲ್ವ? ಅಥವಾ ಬೇರೆ ಥರದ ಪ್ರೊಫೆಷನಲಲ್ಲಿ ಬೇರೆ ಏನೂ ಇರಲ್ವ? ಇದು ಸ್ವಲ್ಪ ಜಾಸ್ತಿ ಹೊರಗಡೆ ಬರುತ್ತೆ because of the attraction of about the media. So ಅದು ಅದೇ ಥರ ನನ್ನ ಟ್ರೀಟ್ ಮಾಡ್ತಾರೆ. ಯಾರೂ ನನ್ನ ಓ ಇವಳು ಸೆಲೆಬ್ರಿಟಿ ಅನ್ನೋ ಥರ ಯಾರು ಟ್ರೀಟ್ ಮಾಡಿ, ಆ್ಯಂಡ್ ನನಗೆ ಹಾಗೇನೇ ಇಷ್ಟ. That is ಎಷ್ಟು ಪ್ರಪೋಸ್ ಮಾಡಿದ್ರು ನಾವೆಲ್ಲ ಆಬ್ವಿಯಸ್ಲಿ ಈ ಥರ ಎಲ್ಲ ಲೆಕ್ಕ ಹಾಕಿಲ್ಲ. ಸಾಧಾರಣ ಹುಡುಗಿರಿಗೆ ಯಾವ ಥರ ಮಾಡ್ತಾರೆ ಆ ಥರ ಮಾಡಿದ್ದಾರೆ. ಯಾಕಾದ್ರೂ ಮದುವೆ ಆದ್ನಪ್ಪ ಅನ್ನೋ ಲೆವೆಲ್ಗೆ ಇನ್ನೂ ಬಂದಿಲ್ಲ, ಇನ್ನೂ ವೆರಿ ವೆರಿ ರೀಸೆಂಟ್ಲಿ ಮ್ಯಾರಿಡ್ ಆಗಿರೋದ್ರಿಂದ ಡ್ರಾ the line. And ನಾನು ನಂಗೆ ಗೊತ್ತು ನಮ್ಮ ಮನೆಯಲ್ಲಿ ನನ್ನ ಯಾವ ಥರ ಬೆಳೆಸಿದ್ದಾರೆ, ನಾನು ಯಾವ ಥರ ಇರಬೇಕು. ಸೊ ನಾನು ಅದಕ್ಕೆ ತಕ್ಕಾಗಿದ್ದೀನಿ. ಅದು ಅದಕ್ಕೆ so it it doesn't depend on industry ಹಾಗೆ ಇದು ಹೀಗೆ ಅಂತ. ನಾವು ಹೇಗಿರ್ತೀವಿ, ನಾವು ಯಾವ ಥರ ನಮ್ಮ ವೇನ ನಾವು ಪಾತ್ನ ಕ್ರಿಯೇಟ್ ಮಾಡ್ತೀವಿ, ಅದು ಮ್ಯಾಟರ್ ಆಗುತ್ತೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ವೈಫೈ ಟಿ ವಿ ಕನ್ನಡ, ನಾನು ಪೂಜಾ ಶಿವಕುಮಾರ್. ಎಸ್ ವೀಕ್ಷಕರೇ, ನನ್ನ ಜೊತೆಗೆ ಇವತ್ತು ಒಬ್ರು ಸ್ಪೆಷಲ್ ಗೆಸ್ಟ್ ಜಾಯಿನ್ ಆಗಿದ್ದಾರೆ. ಒಂದು ಮಲ್ಟಿ ಟ್ಯಾಲೆಂಟೆಡ್ ಗೆಸ್ಟ್ ಜಾಯಿನ್ ಆಗಿದ್ದಾರೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ ಅನ್ಸುತ್ತೆ. ಯಾಕಂದರೆ ಇವರು ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ, ಸಖತ್ತಾಗಿ ಹಾಡು ಹೇಳ್ತಾರೆ, ಸಖತ್ತಾಗಿ ಆ್ಯಕ್ಟು ಕೂಡ ಮಾಡ್ತಾರೆ. ನಮ್ಮ ಚಂದನ ವನದ ಚಂದನ ಅನಂತಕೃಷ್ಣ ಅವರು ಅಲಿಯಾಸ್ ಚಿನ್ನುಮರಿ ನಮ್ಮ ಜೊತೆಗಿದ್ದಾರೆ. ಹಾಯ್ ಚಿನ್ನುಮರಿ, ಹೇಗಿದ್ದೀರಿ?
ಹಾಯ್, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಯಾ ಸೂಪರ್. ಬಟ್ ಟಯರ್ಡ್ನೆಸ್ ಕಾಣಿಸ್ತಾ ಇದೆ ಚಂದನ ಅವ್ರದ್ದು. ಎಷ್ಟು ಬ್ಯುಸಿ ಇರ್ತಾರೆ ಅಂದರೆ ಚಂದನ ಅವರು ಗೊತ್ತಾಗುತ್ತೆ. But but she is a very nice person. ಅಷ್ಟು ಬ್ಯುಸಿ ಇದ್ರು ಕೂಡ ಬನ್ನಿ.
ಅಯ್ಯೋ ಅಷ್ಟೆಲ್ಲ ಹೇಳ್ಬೇಡಿ, ಸುಮ್ಮನಿರಿ. ಏನು ನೀವು ಹೊಟ್ಟೆ ಪಾಡಿಗೆ ಏನೋ ಮಾಡ್ತೀರಾ, ನಾವು ಹೊಟ್ಟೆ ಪಾಡಿಗೆ ಮಾಡೋದಷ್ಟೇ.
ಹೌದೌದು ಹೌದು. ಹೆಂಗಿದೆ ಚಂದನ ಆಫ್ಟರ್ ಮ್ಯಾರೇಜ್ ಲೈಫ್?
ಅಂದರೆ ಆ ಥರ ಡಿಫ್ರೆನ್ಸ್ ಅಂತೇನಿಲ್ಲ, ಎಸ್ಪೆಷಲಿ ವರ್ಕ್ ವಿಷಯದಲ್ಲಿ. ನಾನು ಯಾವುದೋ ಲಾಸ್ಟ್ ಇಂಟರ್ವ್ಯೂನಲ್ಲೂ ಹೇಳಿದ್ದೆ, ಮದುವೆ ಆಗಿ ಮೂರೇ ದಿನಕ್ಕೆ ನಾನು ಶೂಟಿಂಗ್ ಶುರು ಮಾಡಿದೆ, ಅವರು ಕೆಲಸ ಸ್ಟಾರ್ಟ್ ಮಾಡಿದ್ರು. ಸೊ ನಮ್ಮ ಬ್ಯಾಕ್ ಟು ರೊಟೀನ್ ಆಗೋಯ್ತು. ಬಟ್ ಚೆನ್ನಾಗಿದೆ ಒಂಥರ, ಫ್ಯಾಮಿಲಿ ಜೊತೆ ಅಡ್ಜಸ್ಟ್ ಆಗೋದಾಗಿರ್ಬೋದು. So everything is new, it is nice, going on well.
Okay, but ತುಂಬ ಜನ ಹೆಣ್ಮಕ್ಳು ಫೀಲ್ ಮಾಡ್ಕೊಳ್ತಿರ್ತಾರೆ, ಅಪ್ಪ ಗಂಡನ ಮನೆ ಅಂದರೆ ಒಂಚೂರು ಎನ್ವಿರಾನ್ಮೆಂಟ್ ಎಲ್ಲ ಚೇಂಜ್ ಆಗುತ್ತೆ, ಹೊಸ ಜನ, ಹೊಸ ಒಂದು ಪ್ರಪಂಚ ಅಂತೇಳಿ. ಆ ಥರದ್ದು ಏನಾದರೂ ಡಿಫ್ರೆನ್ಸ್ ಕಂಡ್ರಾ?
ಅಂದರೆ ಡೆಫಿನೆಟ್ಲಿ ಅನ್ಸೇ ಅನ್ಸುತ್ತಲ್ವಾ, ನೀವು ಮದುವೆ ಆಗಿದ್ದೀರಾ ಅಂತ ಹೇಳ್ತಿದ್ರಿ. ಸೊ ಡೆಫಿನೆಟಾಗಿ ಆ ಒಂದು ಚೇಂಜಸ್ ಇದ್ದೇ ಇರುತ್ತೆ.
ಒಂದು ಮದುವೆ ಆಗಿದ ತಕ್ಷಣ ಇನ್ನೊಂದು ಮನೆ full life, like we have to start from zero. ಇಷ್ಟು ವರ್ಷ ಏನು ಮಾಡ್ಕೊಂಡು ಬಂದಿದ್ವಿ ಅದಕ್ಕೆ ತುಂಬ ಡಿಫ್ರೆನ್ಸ್ ಇರುತ್ತೆ. ಬಟ್ ಈ ಮನೆಯವ್ರು ನನಗೆ ಹೇಗೆ ಕಂಫರ್ಟಬಲ್ ಮಾಡಿಕೊಟ್ಟಿದ್ದಾರೆ ಅದು ಮ್ಯಾಟರ್ ಆಗುತ್ತೆ. ಸೊ ನಾವು ಬಂದಿರೋ ಮನೆಯಲ್ಲಿ ಅವರು ಹೊಸಬ್ಳು ಅಂತ ಟ್ರೀಟ್ ಮಾಡದೆ ನಮ್ಮನ್ನ welcome ಮಾಡಿ ಆ ಫ್ಯಾಮಿಲಿಗೆ ಆ್ಯಡ್ ಆನ್ ಮಾಡ್ಕೊಳ್ತಾರಲ್ವ, that effort is very important. ಆ ಥರ ನಮ್ಮ ಮನೆಯಲ್ಲಿ ನನ್ನ ಮೈದ್ನ, ಪ್ರತ್ಯಕ್ಷ ಮತ್ತು ನಮ್ಮ ಅತ್ತೆ ಎಲ್ಲರೂ ಆ ಥರ ನನಗೆ ಒಂದು ಕಂಫರ್ಟಬಲ್ ಸ್ಪೇಸ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ. ಸೊ ಹಾಗಾಗಿ ನಂಗೆ ಅಡ್ಜಸ್ಟ್ ಆಗೋಕ್ಕೆ ಈಸಿ ಆಯಿತು.
ದೊಡ್ಡ ಸೊಸೆ ಅಂದರೆ ಜವಾಬ್ದಾರಿ ಜಾಸ್ತಿ.
ಅಯ್ಯೋ, ಇವಾಗ ಸದ್ಯಕ್ಕೆ ಅಷ್ಟು ದೊಡ್ಡೋಳಾಗಿಲ್ಲ, ಬಟ್ ಯಾ ದೊಡ್ಡ ಸೊಸೆನೇ ನಾನು, ದೊಡ್ಡ ಸೊಸೆ.
ದೊಡ್ಡಲ್ಲ, ದೊಡ್ಡ ಸೊಸೆ ಅಷ್ಟೇ. ಓಕೆ, ಜವಾಬ್ದಾರಿಗಳು ಯಾವ ರೀತಿಯಾಗಿ ಬದಲಾಗುತ್ತೆ ಚಂದನ ಅವರೇ? Because ಕೆಲವೊಂದು ವಿಚಾರಗಳು ಸಾಕಷ್ಟು ಬದಲಾಗುತ್ತೆ, ಪ್ರೊಫೆಷನ್ ವೈಸಲ್ಲಿ ಆಗಿರ್ಬೋದು, ನಂಗೆ ಗೊತ್ತಿಲ್ಲ, ಅಂದರೆ ನನ್ನ ಎಕ್ಸ್ಪೀರಿಯನ್ಸು ಕೆಲವ್ರ ಎಕ್ಸ್ಪೀರಿಯನ್ಸು ಸ್ವಲ್ಪ ಬದಲಾಗತ್ತೆ. ಅಂದರೆ ಈ ಕಡೆ ಜಾಸ್ತಿ ಫ್ಯಾಮಿಲಿ ಕಡೆ ಕೆಲಸನೂ ಬಿಟ್ಬಿಟ್ಟಿರ್ತೀವಿ ಒಂದೊಂದ್ಸಲ, ಇಲ್ಲ ನಾನು ಬರೋಕ್ಕಾಗಲ್ಲ, ಈ ಕಡೆ ನಮ್ಮ ಮನೆ ಕಡೆ ಇನ್ನೇನೋ ಇದೆ, ಫಂಕ್ಷನ್ಸ್ ಇದೆ, ಅದಿದೆ ಅಂತ. ಸೊ ಜವಾಬ್ದಾರಿಗಳು ಯಾವ ರೀತಿಯಾಗಿ ಬದಲಾಗಿದೆ?
ಜವಾಬ್ದಾರಿ ಅಂತ ನನಗಿನ್ನೂ ಆ ಥರ ಜಾಸ್ತಿ ನನಗೆ ಕೊಟ್ಟಿಲ್ಲ, ನಾನು ತೊಗೊಂಡಿಲ್ಲ. ಬಟ್ ಡೆಫಿನೆಟಾಗಿ ಬೇರೆ ಥರದಲ್ಲಿ ನೀವು ಹೇಳಿದ ಥರ ಚೇಂಜ್ ಆಗುತ್ತೆ. ಅಂದರೆ ಮುಂಚೆ ಅಂದರೆ ನಾನು ಊಟಕ್ಕೆ ಬರ್ತೀನಾ ಊಟಕ್ಕೆ ಬರಲ್ವಾ ಅಂತ ಮನೆಯಲ್ಲಿ ನಮ್ಮ ಅಮ್ಮಂಗೆ ಹೇಳ್ತಾನೆ ಇರಲಿಲ್ಲ. ಯಾವಾಗಲೂ ಒಂದ್ಸತಿ ಹಾಂ ಬರ್ತೀನಮ್ಮ, ಹಾಂ ಇಲ್ಲ ಇಷ್ಟು ಲೇಟ್ ಆಗುತ್ತೆ ಇವಾಗ ನಾನು ಊಟಕ್ಕೆ ಬರಲ್ಲ ಆ ಥರ ಹೇಳ್ತಾ ಇದ್ದೆ. ಇಲ್ಲ ಆ ಥರ ಆಗಲ್ಲ, ನಮ್ಮ ಅತ್ತೆಗೆ ನಾನು ಹೇಳೇ ಹೇಳ್ತೀನಿ, ಇಲ್ಲ ಅಮ್ಮ ಇವತ್ತು ನಾನು ಊಟಕ್ಕೆ ಬರ್ತಾ ಇಲ್ಲ, ಅಮ್ಮ ಊಟಕ್ಕೆ ಬರ್ತೀನಿ ಅಂತೆಲ್ಲ ಹೇಳ್ತೀನಿ. ಆಮೇಲೆ ಏನೋ ಒಂದು ಸಡನ್ ಪ್ಲ್ಯಾನ್ಸ್ ನನಗೆ ಜಾಸ್ತಿ ಆಗುತ್ತೆ. ಸಡನ್ನಾಗಿ ಇವಾಗ ನಿಮ್ಗೆ ನಾನು ಹೇಳಿದ್ದೀನಿ ಅಂತ ನಂಗೆ ದೇವರಣೆ ಮರ್ತೋಗ್ಬಿಟ್ಟಿತ್ತು ಬೆಳಗ್ಗೆ, ಅಂದರೆ ನಿನ್ನೆ ತನಕ ತಲೆಯಲ್ಲಿತ್ತು, ಆಮೇಲೆ ಆ ಶೋ ಎಲ್ಲ ಆದಮೇಲೆ ಬೆಳಗ್ಗೆ ನಂಗೆ ಒಂದು ಲೆವೆಲಿಗೆ ಮರ್ತೋಗ್ಬಿಟ್ಟಿದ್ದೆ. ಮುಂಚೆ ಆಗಿದ್ದಿದ್ರೆ ಅಮ್ಮಂಗೆ ಯಾವ ಬರ್ತಾ ಇದ್ದಾರೆ ಅಂತ ಲಾಸ್ಟ್ ಮಿನಿಟಲ್ಲಿ ಹೇಳ್ತಿದ್ದೆ. ಇವಾಗ ಆಗಲ್ಲ, ಮನೇಲಿ ಎಲ್ಲರಿಗೂ ಇಲ್ಲ ಈ ಥರ ಇದೆ ಈ ಥರ ಇದೆ ಅಂತ ಮುಂಚೆನೇ ಹೇಳಬೇಕು. ಆ್ಯಂಡ್ ಫ್ರೆಂಡ್ಸ್ ಜೊತೆ ಮೀಟ್ ಮಾಡೋದಾಗ ಅಂದರೆ ನಾನು ತುಂಬ ಕಮ್ಮಿ ಹೋಗ್ತಾ ಇದ್ದಿದ್ದು ಮುಂಚೆನೂ. ಬಟ್ ಹೋದ್ರೂ ಈ ಜಯನಗರ್ ಡಾನ್ಸ್ ಕ್ಲಾಸ್ಗೆ ಹೋಗ್ತೀನಿ ಅಂದ್ಕೊಳ್ಳಿ, ಡಾನ್ಸ್ ಕ್ಲಾಸ್ ಆದ ತಕ್ಷಣ ಅಲ್ಲೇನೋ ತಿನ್ಕೊಂಡು ಬರೋದು, ಅಲ್ಲೇನೋ ಸುತ್ಕೊಂಡ್ ಬರೋದು, ಆ ಥರ ಎಲ್ಲ ಮಾಡ್ತಾ ಇದ್ದೆ. ಬಟ್ ಇವಾಗ ಹಾಗಾಗಲ್ಲ, ಮನೆಯಲ್ಲಿ ಕಾಯ್ತಾ ಇರ್ತಾರೆ, ಪ್ರತ್ಯಕ್ಷ ಇಲ್ಲಿ ಕಾಯ್ತಾ ಇರ್ತಾರೆ, ಅವ್ರಿಗೆ ಇನ್ಫಾರ್ಮ್ ಮಾಡಬೇಕು ಆ ಥರ. ಆಮೇಲೆ ನನಗೆ ಬಿಟ್ಟು ಬರೋಕ್ಕೆ ಒಂದು ಅಲ್ಲಿ ಅಂದರೆ ಬಿಟ್ಟು ಹೋಗೋಕ್ಕೆ ಮನಸ್ಸೇ ಇರಲ್ಲ. ಆ ಮನೆ ಕಡೆ ಕರಿತಾ ಇರುತ್ತೆ, ಅಯ್ಯೋ ಅವ್ರು ವೆಯ್ಟ್ ಮಾಡ್ತಿದ್ದಾರೆ ಅನ್ಸುತ್ತೆ, ನಾನು ಬೇಗ ಹೋಗಬೇಕು ಅಂತ. ಸೊ ಆ ಥರ I don't say that is a restriction, it's just one responsibility added ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಬ್ಯಾಚುಲರ್ ಲೈಫ್ ಬೆಸ್ಟ್ ಆಗಿತ್ತಾ? ಒಂದೊಂದ್ಸಲ ಜವಾಬ್ದಾರಿಗಳು ನನಗೂ ಒಂದೊಂದ್ಸಲ ಅನಿಸುತ್ತೆ, ಟು ಬಿ ಫ್ರಾಂಕ್ ಅನ್ಸುತ್ತೆ ನನಗೆ, ಅಪ್ಪ ಯಾಕಾರು ಮದುವೆ ಆದೆ ಗುರು ಹಿಂಗೆಲ್ಲ ಇರುತ್ತಾ ಅಂತ. ಬ್ಯಾಚುಲರ್ ಲೈಫಲ್ಲಿ ಚಿಂದಿ ಚಿತ್ರಾನ್ನ ಥರ ಆಟ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡು ನಮ್ಮ ಅಮ್ಮಂಗೆ ಫುಲ್ ಆವಾಜ್ ಹಾಕೊಂಡು ಒಂದ್ಸಲ ಅನ್ಸುತ್ತೆ. ಆಮೇಲೆ ಒಂದ್ಸಲ ಕಾಲೇಜ್ ಡೇಸ್ ಚೆನ್ನಾಗಿತ್ತು ಅನ್ಸುತ್ತೆ.
ಡೆಫಿನೆಟ್ಲಿ ಆ ಕಾಲೇಜ್ ಡೇಸ್, ಸ್ಕೂಲ್ ಡೇಸ್ ಎಲ್ಲ ನಾನು ಅದೇ ಮಾಸ್ಟರ್ಸ್ ಮಾಡುವಾಗ ನಮ್ಮ ಲೈಫ್ ಹೆಂಗಿತ್ತು ಗೊತ್ತಾ? ಏನೂ ರೆಸ್ಪಾನ್ಸಿಬಿಲಿಟಿ ಇಲ್ಲ, ಏನೂ ಎಂಥದ್ದು ಇಲ್ಲ, ನಾವೇ ನಮ್ಮದೇ ಆಡಿದ್ದೆ ಆಟ, ಕ್ಲಾಸ್ಗೆ ಹೋಗು, ತಿನ್ನು, ಬರೀ ಅದ್ರ ಬಗ್ಗೆನೇ ಯೋಚನೆ. ಅವಾಗ ನಾನು ಬ್ರೇಕಲ್ಲಿದ್ದೆ ಬೇರೆ, I was not doing any projects. So ನಂಗೆ ಅದ್ರದ್ದು ಟೆನ್ಷನ್ ಇಲ್ಲ, ಆರಾಮಾಗಿ ಹೋಗ್ತಿದ್ದೆ, ಡ್ಯಾನ್ಸ್ ಮಾಡ್ತಾಯಿದ್ದೆ, ಡ್ಯಾನ್ಸ್ ಕಲಿತಾ ಇದ್ದೆ, ಏನೋ ಹೇಳ್ಕೋದು ನಾವೆಲ್ಲ ಫ್ರೆಂಡ್ಸ್ ಎಲ್ಲ. ಆ್ಯಂಡ್ ಬರೀ ಗರ್ಲ್ಸ್ ಇದ್ವಿ ನಮ್ಮ ಕ್ಲಾಸಲ್ಲಿ. So we used to have lots of fun. ಆ ಡೇಸ್ ಎಲ್ಲ ತುಂಬ ಮಿಸ್ ಮಾಡ್ಕೊಳ್ತೀನಿ. ಬಟ್ ಇವಾಗ ಮೆಂಟಲಿ ಪ್ರಿಪೇರ್ ಆಗಿಬಿಟ್ಟಿರೋದ್ರಿಂದ this is my new life ಅಂತ I have accepted it. But new new life ಚೆನ್ನಾಗಿದೆ ಒಂಥರ. ಯಾಕಾದರೂ ಇನ್ನೂ ಮದ್ ಯಾಕಾದರೂ ಮದುವೆ ಆದ್ನಪ್ಪ ಅನ್ನೋ ಲೆವೆಲ್ಗೆ ಇನ್ನೂ ಬಂದಿಲ್ಲ, ಇನ್ನೂ ವೆರಿ ವೆರಿ ರೀಸೆಂಟ್ಲಿ ಮ್ಯಾರಿಡ್ ಆಗಿರೋದ್ರಿಂದ ಆ ಥರ ಬಂದಿಲ್ಲ.
ಅದಕ್ಕೆ ಅದಕ್ಕೆ ಹೇಳ್ತಾ ಇರೋದು.
I don't think ಬರೋದು ಬೇಡ. ಬಟ್ ಹ್ಯಾವಿಂಗ್ ಫನ್, ಇದು ಇದೇ ಒಂಥರ ಬೇರೆ ಥರ ಮಜಾ ಮಾಡ್ತಾ ಇದ್ದೀನಿ.
ಓಕೆ, ಸ್ಕೂಲು ಕಾಲೇಜಲ್ಲಿ ಚಂದನ ಯಾವ ರೀತಿಯಾಗಿ ಇಷ್ಟೇ ಮುದ್ದು ಮುದ್ದಾಗಿದ್ರ, ಹಿಂಗೆ ತುಂಟಾಟ ಮಾಡಿಕೊಂಡು ಇಷ್ಟೇ ಮುದ್ದು ಮುದ್ದಾಗಿ ಮಾತಾಡ್ತಿದ್ರ ಹೇಗೆ ಅಂತೇಳಿ?
ಹ್ಞೂ, ಹೀಗೆ ಇದ್ದೆ ಅಂತ.
ಆಗ ಎಷ್ಟು ಜನ ಪ್ರಪೋಸ್ ಮಾಡಿದ್ರು ಚಂದನ ಅವರೇ? ಈಗಲೇ ನಿಮ್ ಮಾತಾಡೋದು ನೋಡಿದ್ರೆ ಲವ್,
ಅಯ್ಯಯ್ಯೋ
ಅಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಮಾತಾಡ್ತಿದ್ದೀರಿ. ಬಂದ ತಕ್ಷಣ ನೀವು ಹೇಳಿದ ಹಾಯ್ ಹೇಳ್ಬೋದು. ನನಗೆಲ್ಲೋ ಒಂದ್ ಕಡೆ ಒಂದು ಟೆಂತ್ ಸ್ಟ್ಯಾಂಡರ್ಡ್ ಹುಡುಗಿನೋ ಒಂದು ಕಾಲೇಜ್ ಹುಡುಗಿನೋ ಮೀಟ್ ಮಾಡ್ದಂಗಿದೆ.
ಅಯ್ಯೋ thanks, ಸ್ವಲ್ಪ ಚಿಕ್ಕವಳ ಥರ ಇದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, thank you so much. ಚಿಕ್ಕ ವಯಸ್ಸಲ್ಲೂ ಹಿಂಗೆ ಇದ್ದೆ. ನಮ್ಮಮ್ಮ ಹೇಳ್ತಿರ್ತಾರೆ, ನಮ್ಮ ನಮ್ಮ ಅಕ್ಕ ಎಲ್ಲ ರೇಗಿಸ್ತಾ ಇರ್ತಾರೆ, ನೀನು ಅಜ್ಜಿ ಆದರೂ ಹೀಗೆ ಒಳ್ಳೆ ಮೆಂಟಲ್ ಥರ ಚಿಕ್ಕ ಚಿಕ್ಕ ಹುಡುಗಿ ಥರ ಚೈಲ್ಡ್ ಚಪಾತಿ ಥರ ಮಾತಾಡ್ತಿರ್ತೀಯ ಅನ್ಸುತ್ತೆ ಅಂತ. ಸೊ I think ಅದು ಹಾಗೆ ಇದ್ದೀನಿ, ಮುಂದೆನೂ ಹಾಗೆ ಇರ್ತೀನಿ ಅಂತ. And people like me for that. ಅದಕ್ಕೋಸ್ಕರ ನಾನು ಹೀಗಿದ್ದೀನಿ ಅಂತಲ್ಲ, I am like this ಅಷ್ಟೇ. ಹಾಗಂತ ಮೆಚುರಿಟಿ ಇಲ್ಲ ಅಂತನೂ ಅಲ್ಲ, ಕೆಲವು ವಿಷಯಗಳು ಬಂದರೆ I am matured also. But ನಾನು ಚಿಕ್ಕ ವಯಸ್ಸಲ್ಲೂ ಅಷ್ಟೇ, ಏನೋ ಕಾಲೇಜು ಸ್ಕೂಲಲ್ಲೆಲ್ಲ ತುಂಬ ತುಂಟತನ ಮಾಡಿಲ್ಲ. ಪಿ ಯುನಲ್ಲಂತೂ ನಾನು ಹೆವಿ ಗಾಂಧಿ ಥರ ಇದ್ದೆ, ಸು ತುಂಬಾ ಸೈಲೆಂಟು ಹೋಗ್ತಾ ಇದ್ದೆ ಅಷ್ಟೇ. ಅಂದರೆ ನಾನಲ್ಲಿ ಫ್ರೀ ಎಜುಕೇಷನ್ ನಂಗೆ ಸಿಕ್ಕಿತ್ತು ಆಳ್ವಾಸಲ್ಲಿ.
ಓಕೆ
ಸೊ ಡಾನ್ಸ್ ಅಡಾಪ್ಷನ್ ಅಂತ ಮಾಡಿದರು. ಸೊ ನಾನು ಕ್ಲಾಸ್ಗೆ ಹೋಗ್ತಾ ಇರಲಿಲ್ಲ, ಬರೀ ಡಾನ್ಸ್ ಮಾಡ್ಕೊಂಡಿರ್ತಾ ಇದ್ದೆ. ಯಾವತ್ತೋ ಒಂದೊಂದು ದಿನ ಒಳ್ಳೆ ಹೀರೋಯಿನ್ ಥರ ಎಂಟ್ರಿ ಕೊಡ್ತಾ ಇದ್ದೆ. ಓ ಕಲ್ಚರಲ್ ಚಂದನ ಬಂದ್ಲು, ಕಲ್ಚರಲ್ ಚಂದನ ಬಂದ್ಲು ಅಂತ ಹೆವಿ ಬಿಲ್ಡಪ್ ಕೊಡ್ತಾಯಿದ್ರು. ಅಲ್ಲಿ ಹುಡುಗ ಹುಡುಗಿರು ಮಾತಾಡೋ ಹಾಗಿಲ್ಲ ಕಾಲೇಜಲ್ಲಿ. ಸೊ ನನಗೆ ಅದು ಸ್ವಲ್ಪ ಭಯ ಬೇರೆ ಇತ್ತಲ್ವಾ, ಸೊ ನಾನು ಯಾರನ್ನೂ ನೋಡ್ತಾ ಇರಲಿಲ್ಲ, ಸುಮ್ಮನೆ ಇರ್ತಾ ಇದ್ದೆ. ಒಂದು ಬಟ್ ಅಲ್ಲಿ ಒಂದಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಇಲ್ಲದೆ ಇರುವಾಗ ಲವ್ ಲೆಟರ್ ನನ್ನ ನನ್ನ ಸೀಟ್ ಮೇಲೆ ಇಟ್ಟೋಗಿದ್ದಾರೆ.
ಓಕೆ
ನೋಡಿದ್ರೆ ಫುಲ್ಲು ಮೂರು ಮೂರು ಪೇಜ್ ಬರ್ದಿದ್ದಾನೆ, ಅದು ಯಾರು ಅಂತನೂ ಗೊತ್ತಿಲ್ಲ, ಅವನ ಹೆಸರು ಹಾಕಿಲ್ಲ, ಅವನು ಫುಲ್ ಬರ್ದಿದ್ದಾನೆ.
ಓಕೆ
ಇನ್ನೊಂದ್ಸತಿ ನಾನು ಒಂದು ಮಹಾಮಾಯಿ ಅಂತ ನಾಟಕ ಮಾಡಿದ್ದೆ, ಚಂದ್ರಶೇಖರ ಕಂಬಾರ ಅವ್ರದ್ದು. ಅದರಲ್ಲಿ ರಾಜ್ಕುಮಾರಿ ಪಾತ್ರ ಮಾಡಿದ್ದೆ. ಸೊ ಅದೇನಲ್ಲಿ ಅಂದರೆ ಆ ಹೊಸ ನಾಟಕ ಏನಾದರೂ ಆದರೆ ಇಡೀ ಆಳ್ವಾಸ್ ಕಾಲೇಜ್ ಸ್ಟೂಡೆಂಟ್ಸಿಗೆ ಒಂದು ಶೋ ಕೊಡ್ತೀವಿ. ಸೊ ಅದಾದಮೇಲೆ ಸ್ವಲ್ಪ ಹುಡುಗರಿಗೆಲ್ಲ ಗೊತ್ತಾಯ್ತಲ್ವ ನನ್ನ ಏನು ಅಂತ, ರಾಜ್ಕುಮಾರಿ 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 ರಾಜ್ಕುಮಾರಿ. ನಾನು ಹಿಂಗೆ ಕಾರಿಡಾರಲ್ಲಿ ನಡ್ಕೊಂಡು ಹೋಗ್ತಿದ್ರೆ ಈ ಕಡೆಯಿಂದ ಕ್ಲಾಸಲ್ಲಿ ಇರೋರು ರಾಜ್ಕುಮಾರಿ ಅಂತ ಕರೆದ್ಬಿಟ್ಟು ಕೆಳಗಡೆ ತಲೆ ಬಗ್ಸ್ಬಿಡೋದು. ಸೊ ಹೀಗೆಲ್ಲ ಒಂದಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ.
ಎಷ್ಟು ಪ್ರಪೋಸ್ ಮಾಡಿದ್ರು ನಾವೆಲ್ಲ ಆಬ್ವಿಯಸ್ಲಿ ಈ ಥರ ಎಲ್ಲ ಲೆಕ್ಕ ಹಾಕಿಲ್ಲ. ಸಾಧಾರಣ ಹುಡುಗಿರಿಗೆ ಯಾವ ಥರ ಮಾಡ್ತಾರೆ ಆ ಥರ ಮಾಡಿದ್ದಾರೆ.
ಚಂದನ್ ಅವ್ರಿಗೆ ಕ್ರಶ್ ಆಗಿದ್ದು ಯಾವ್ದಾದ್ರು ಸ್ಕೂಲ್ ಕಾಲೇಜಲ್ಲಿ, ಸ್ಕೂಲಲ್ಲಿ?
ನಾನು ಮನುಷ್ಯಳೇ ತಾನೇ, ನನಗೂ ಆಗಿದೆ.
ಆಗಿದೆನಾ?
ಓ ಆಗಿದೆ, ಅಯ್ಯೋ ಅದು ಅದರಲ್ಲೇನಿದೆ, ಆಗಿದೆ. I think ನಾನು ಇದನ್ನು ಒಂದ್ಸತಿ ಬಿಗ್ ಬಾಸಲ್ಲೇ ಹೇಳಿದ್ದೆ. ಸ್ಕೂಲಲ್ಲಿ ಆಗಿತ್ತು, ಅಂದರೆ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಆ ಹುಡ್ಗಂಗೆ ನನ್ನ ಮೇಲೆ ಆಗಿತ್ತು. ಆವಾಗ ನನಗೆ ಅವನ ಮೇಲೆ ಏನೂ ಇರಲಿಲ್ಲ.
ನಿಮಗಿರ್ಲಿಲ್ಲ.
ಆಮೇಲೆ ಅವ್ನು ಇನ್ಯಾವುದೋ ಹುಡುಗಿನ ಡೇಟ್ ಮಾಡೋಕ್ಕೆ ಶುರು ಮಾಡ್ದ, ನಂಗೆ ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಆಯಿತು. ಆವಾಗ ಅಯ್ಯೋ ಡೇಟ್ ಮಾಡ್ತಿದಾರಲ್ಲ ಅಂತ ಸುಮ್ಮನಾಗೋದೆ.
ಓಕೆ, ಇದು ಪ್ರಪೋಸಲ್ ಹೇಗೆ ಬಂತು ಅಂತ ಹೇಳಿ ಫಸ್ಟ್ ನೋಡಿದಾಗ ಏನು ಅನ್ನಿಸ್ತು ಅಂಡ್ ಹೇಗೆ ಬಂತಿದೆ, ಹೆಂಗ್ ಅಪ್ರೋಚ್ ಆಯ್ತು ಅಂತ ಹೇಳಿ ಪ್ರತ್ಯಕ್ಷ ಅವ್ರದ್ದು ಅಲ್ಲ ಅಲ್ಲ ಕ್ರಶ್ ಅವ್ರದ್ದು.
ಯಾರ ಕ್ರಶ ಅಲ್ಲ ಪ್ರ ಇದಾ ಇದು ಅದೇ ನನಗೆ ಒನ್ ಇಯರಿಂದ ಮನೆಯಲ್ಲಿ ಅಂದರೆ ಸ್ಟಾರ್ಟ್ ಮಾಡಿದರು ಹುಡ್ಕಕ್ಕೆ.
ಹಾಂ ಹಾಂ
ಗೊತ್ತಲ್ಲ ಈ ಮನೆಯವರೆಲ್ಲ, ಇನ್ನು ಸ್ಟಾರ್ಟ್ ಮಾಡ್ಬೇಕು ಸ್ಟಾರ್ಟ್ ಮಾಡಬೇಕು.
ಹ್ಮ್
ನಾನು ಇಲ್ಲ, ಇನ್ನೊಂದು ವರ್ಷ, ಇನ್ನೊಂದು ಎರಡು ವರ್ಷ, ಇನ್ನೊಂದು ಎರಡು ವರ್ಷ ಬೇಡ. ಆಮೇಲೆ ಫುಲ್ಲು ನಮ್ಮಮ್ಮ ಕೂರಿಸ್ಕೊಂಡು ಒಂದು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡಿ ಫುಲ್ ಎಮೋಷ್ನಲಾಗಿ ನೋಡ್ಕಂದ, ನಾನು ರೆಸ್ಪಾನ್ಸಿಬಿಲಿಟಿ ಎಲ್ಲ ಇದು ಮಾಡಬೇಕಲ್ವಾ, ನೀನು ನಿನಗೂ ಇವಾಗ ಶುರು ಮಾಡ್ತೀವಷ್ಟೇ, ಯಾವಾಗ ಸಿಗುತ್ತೋ ಅಂತ ಹೇಳೋಕ್ಕಾಗಲ್ಲ, ಇವಾಗ ಸ್ಟಾರ್ಟ್ ಮಾಡ್ತೀವಷ್ಟೇ ಅಂತ. ಸರಿ ಆಯಿತು, ನಾನು ಫಸ್ಟ್ ಇಲ್ಲ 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 ಅಂತಿದ್ದೆ. ಆಮೇಲೆ ಓಕೆ ಅಂತಂದೆ. ಆಮೇಲೆ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ರು. ಅವಾಗ ಒಂದಷ್ಟು ಮ್ಯಾಟ್ರಿಮೋನಿ ವೆಬ್ಸೈಟ್ಸಲ್ಲೆಲ್ಲ ನನ್ನ ಹೆಸರು ಎಲ್ಲ ಆ್ಯಡ್ ಮಾಡಿದರು. ಬಟ್ ಓ
ಮ್ಯಾಟ್ರಿಮೋನಿಲಿ ಹಾಕಿದ್ರಾ? ಅಯ್ಯಯ್ಯೋ, ಚಂದ ನನಗೆ ಹೇಳಿದ್ರೆ ನೂರು ಗಂಟೆ ಸಿಕ್ಕಿರೋರು ನಮ್ಮ ಫ್ಯಾಮಿಲಿಲಿ.
ಅಯ್ಯೋ ನಮ್ಮಮ್ಮಂಗೆ ಓಕೆ ಆಗೋ ಥರ ಗಂಡಿರ್ಬೇಕಲ್ಲ, ನಂಗೆ ಓಕೆ ಆಗೋ ಥರ ಅಲ್ಲ, ಫಸ್ಟ್ ನಮ್ಮಮ್ಮಂಗೆ ಓಕೆ ಆಗ್ಬೇಕು, ಆಮೇಲೆ ಅದು ನನ್ಗೆ ಓಕೆ ಆಗುತ್ತೆ.
ಎಕ್ಸಾಕ್ಟ್ಲಿ.
ಸೊ ಒಂದು ಆ್ಯಕ್ಚುಲಿ ಒಂದಷ್ಟು ಕಾಲ್ಸ್ ಬರ್ತಿತ್ತಲ್ವ, ಅವ್ರು ನನ್ನ ತನಕ ತರ್ತಾನೂ ಇರಲಿಲ್ಲ, ಅಲ್ಲೇ ಅದು ಕಟ್ಟಾಗಿ ಹೋಗ್ತಾ ಇತ್ತು.
ಓಕೆ.
But one I met few people, but ಅದೇನೋ ವರ್ಕ್ ಆಗಿಲ್ಲ. ಸೊ ಅದಾದಮೇಲೆ ಸರಿ ಅಂತ ಸುಮ್ಮನಾಗಿದ್ವಿ. ಒಂದಿನ ಹೀಗೆ ದಿಶಾ ಮದನ್ ಇದ್ದಾರಲ್ಲ ನನ್ನ ಕೋ ಆರ್ಟಿಸ್ಟ್, ಸೊ ಅವ್ರ ಹತ್ರ ನಾನು ಹೇಳ್ತಿದ್ದೆ, ನಮ್ಮಮ್ಮ ಅದ್ಯಾರೋ ಹುಡುಕ್ತೀನಿ ಹುಡುಕ್ತೀನಿ ಅಂತ ಇದ್ದಾರೆ, ಸಾಕಾಗೋಗಿದೆ ನನಗೆ ಅಂತ.
ಹಾಂ ಹಾಂ ಓಕೆ.
ಆವಾಗ ನಮ್ಮಮ್ಮ ಕೇಳಿದ್ರು, ಆ ದಿಶಂಗೆ ಯಾರಾದರೂ ಗೊತ್ತಾ ಅಂತ ಕೇಳೋರ್ ಕಡೆ ಅಂತ ಅಂದ್ಬಿಟ್ಟು ಈ ಥರ ಹೇಳ್ತಾ ಇದ್ದಾರೆ ದಿಶ್, ಸಾಕಾಯ್ತು ನನಗೆ ಅಂತ ಸುಮ್ಮನಂದೆ.
ಹಾಂ
ಅವ್ರು ಅದನ್ನು ಸೀರಿಯಸ್ ಆಗಿ ತೊಗೊಂಡು ಅವ್ರ ಅಮ್ಮನ ಹತ್ರ ಹೇಳಿದ್ರ. ಅವರಮ್ಮ ಮತ್ತು ನಮ್ಮತ್ತೆ ಅವರು ಫ್ರೆಂಡ್ಸ್, ತುಂಬ ವರ್ಷದಿಂದ, ಲೈಕ್ ಟ್ವೆಂಟಿ ಫೈವ್ ಇಯರ್ಸಿಂದ ಫ್ರೆಂಡ್ಸು.
ಹಾಂ ಹಾಂ ಓ ಓಕೆ.
ಸೊ ಅವ್ರು ಹೀಗೆ ಏನೋ ಒಂದು ಲಂಚಲ್ಲಿ ಏನೋ ಸಿಕ್ಕಾಗ ಈ ಥರ ಹೇಳ್ದಾಗ, ಓ ಹೌದಾ, ಏ ನನ್ನ ಮಗಂಗೆ ಕೇಳ್ಬೋದು ಅಂತ ಅವರು ಒಂದ್ಸತಿ ಹೇಳಿ, ಅವತ್ತಿನ ದಿನನೇ ನಮ್ಮಮ್ಮ ಅವರಮ್ಮ ಮಾತಾಡಿಕೊಂಡು, ಅಂದರೆ ನಮ್ಮಮ್ಮ ನಮ್ಮತ್ತೆ ಮಾತಾಡಿಕೊಂಡು ಜಾತಕ ಎಕ್ಸ್ಚೇಂಜ್ ಆಗಿ ನಮ್ಮತ್ತೆ ಕೇಳಿಕೊಂಡು ಜಾತಕನೂ ಓಕೆ ಆಗುತ್ತೆ ಅಂತ ಹೇಳಿ ಒಂದು ದಿನದಲ್ಲಿ ನನ್ನ ಮನೆಗೆ ಹೋಗೋಷ್ಟೊತ್ತಿಗೆ ಇಷ್ಟೆಲ್ಲ ಇಂಪ್ರೂವ್ಮೆಂಟ್ಸ್ ಆಗೋಗಿದೆ. ಸರಿ, ನಂದು ಆವಾಗ ರಂಗಪ್ರವೇಶ ಏನೋ ಫಿಕ್ಸ್ ಆಗಿತ್ತು. ಸೊ I was like ನಂಗೆ ಟೈಮ್ ಬೇಕು ಟೈಮ್ ಬೇಕು ಟೈಮ್ ಬೇಕು ಅಂತ ಹೇಳ್ತಾ ಇದ್ದೆ. ಸೊ ಅದಾದಮೇಲೆ ಫ್ಯಾಮಿಲಿ ಫ್ಯಾಮಿಲಿ ಮೀಟ್ ಆದ್ವಿ. ಸೊ ಫ್ಯಾಮಿಲಿ ಫ್ಯಾಮಿಲಿ ಮೀಟ್ ಆದಮೇಲೆ I was like okay, ಏನು ಫಸ್ಟ್ ಮೀಟಿಗೆ ಓಕೆ ಇದೆ ಇನ್ನೂ, ಬಟ್ ಟೈಮ್ ಬೇಕು ಅಂತ ಇಬ್ಬರೂ ಹೇಳಿದ್ವಿ. Then we met continuous ಆಗಿ ಒಂದು ಸ್ವಲ್ಪ ದಿನ ಮೀಟ್ ಆಗಿ ಅರ್ಥ ಮಾಡಿಕೊಂಡು ಆಮೇಲೆ ಓಕೆ ಅಂತ ಹೇಳಿದ್ವಿ.
ಹೆಂಗ್ ಅರ್ಥ ಮಾಡ್ಕೋಬೇಕು ಚಂದನ್ ಅವ್ರ ಪಾಪ ನೆಕ್ಸ್ಟ್ ಮದ್ವೆ ಆಗಿರೋದಕ್ಕೆ ಮದ್ವೆ ಆಗೋರಿಗೆ
ನಂಗೆ ಗೊತ್ತಿಲ್ಲ.
ಹೆಂಗೆ? ಯಾಕಂದ್ರೆ ನೀವು ಹೇಳ್ತಾ ಇದ್ರಲ್ಲ ಮೀಟ್ ಆಗಿ ಆಗಿ ಅಂತ, ಅದಕ್ಕೆ.
ಒಂದೇ ವೀಕು, ಒನ್ ವೀಕಲ್ಲಿ, ಒನ್
ಒನ್ ವೀಕಲ್ಲಿ ಫುಲ್ ಡೇ ಮೀಟ್ ಆಗಿದ್ದೀರಾ?
ಒನ್ ವೀಕಲ್ಲಿ ಶೂಟ್ ಫುಲ್ ಡೇ ಅಲ್ಲ, ಶೂಟ್ ಮುಗಿಸ್ಕೊಂಡು.
ಶೂಟ್ ಮುಗಿಸ್ಕೊಂಡು ಮು- ಅದೇ.
One two three hours two three hours ಆ ತರ.
Okay. ಏನ್ ಮಾತಾಡ್ತಿದ್ರಿ?
ಫಸ್ಟಿಗೆ ಅದೇ ಫ್ಯಾಮಿಲಿ ವ್ಯಾಲ್ಯೂಸು, ನಾನು ಯಾವ ಥರ ಬೆಳೆದಿದ್ದೀನಿ, ಅವ್ರು ಯಾವ ಥರ ಬೆಳೆದಿದ್ದಾರೆ, ನನ್ನ ಲೈಫ್ ಗೋಲ್ಸ್ ಏನಿದೆ, ಅವ್ರ ಲೈಫ್ ಗೋಲ್ಸ್ ಏನಿದೆ, ಆ್ಯಂಡ್ ಇಂಟ್ರೆಸ್ಟ್ಸ್ ತುಂಬ ಡಿಫ್ರೆನ್ಸ್ ಇದೆ ಎನಿವೆ, ಬಟ್ ಇಂಟ್ರೆಸ್ಟ್ಸು ಮಾತಾಡ್ಕೊಂಡಿದ್ವಿ. ಆ್ಯಂಡ್ ಆ್ಯಸ್ ಅ ಪರ್ಸನ್ ಅವ್ರು ಹೇಗಿದ್ದಾರೆ, ಅವ್ರ ಅಪ್ಬ್ರಿಂಗಿಂಗ್ ಹೇಗಿದೆ, ನಾನು ಆ್ಯಸ್ ಅ ಪರ್ಸನ್ ಹೇಗಿದ್ದೀನಿ, ನನ್ನ ಅಪ್ಬ್ರಿಂಗಿಂಗ್ ಏನಿದೆ, and even if we are two different people, ನಮ್ಮ life goal should be one ಅಂತ. ಆ್ಯಂಡ್ ನನ್ಗೆ ಮೇಜರಾಗಿ ಬೇಕಾಗಿದ್ದು ನನ್ನ ಡಾನ್ಸ್ಗೆ, ನನ್ನ ಆ್ಯಕ್ಟಿಂಗಿಗೆ ಸಪೋರ್ಟ್ ಮಾಡಬೇಕು ಅಂತ. ಸೊ ನನ್ನ ಕೆರಿಯರ್ಗೆ ಇಡೀ ಫ್ಯಾಮಿಲಿ ಆಗಲಿ ಪ್ರತ್ಯಕ್ಷ ಆಗಲಿ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಇತ್ತು. ಸೊ ಅದೆಲ್ಲ ಓಕೆ ಆಯ್ತಲ್ಲ, ಓಕೆ ಅಂದೆ ಅಷ್ಟೇ.
ಅಲ್ಲ, ನನಗೆ ಏನ್ ಗೊತ್ತಾ, ನಿಮ್ಮ ಹಸ್ಬೆಂಡ್ ಅಕ್ಸೆಪ್ಟ್ ಮಾಡಿದಾರಲ್ಲ ಚಿನ್ನು ಮರಿ ಚಿನ್ನು ಮರಿ ಅನ್ನೋದನ್ನ?
ಅವ್ರಿಗೆ ಗೊತ್ತೇ ಇಲ್ಲ ಏನು ನಡೀತಾ ಇದೆ ಸೀರಿಯಲಲ್ಲಿ ಅಂತ. ಅವ್ರು ನೋಡೋದೇ ಇಲ್ಲ. ನಾನೇ ಹೇಳ್ತಾ ಇರ್ತೀನಿ, ಇದು ನೋಡಿ, ಇದು ನೋಡಿ, ಸೀನ್ ನೋಡಿ, ಚೆನ್ನಾಗಿದೆ, ನನಗೆ ಫುಲ್ ಕ್ಲಾಪ್ಸ್ ಬಂತು ಶೂಟಲ್ಲಿ, ನೋಡಿ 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 ಅಂತ ಹೇಳ್ತಾ ಇರ್ತೀನಿ. ಆವಾಗ ನೋಡ್ತಾರೆ ಅಷ್ಟೇ. But otherwise, and he knows, ಅಂದರೆ he knows Deepak very well, how he is ಅಂತ. ಆ್ಯಂಡ್ ನಾವು ಒಟ್ಟಿಗೆ ಆ್ಯಕ್ಟ್ ಮಾಡೋದ್ರಿಂದ he knows between action and cut ಪ್ರತ್ಯಕ್ಷಗೆ. And ನಮ್ಮ ಮಾವ ಅತ್ತೆ ಇಬ್ರು ಆ್ಯಕ್ಟಿಂಗ್ ಫೀಲ್ಡಲ್ಲೇ ಇರೋದ್ರಿಂದ, ಸೊ he knows ಹೇಗೆ ಇಂಡಸ್ಟ್ರಿ ಇದೆ ಅಂತ ಅಂದ್ಬಿಟ್ಟು. So he is very broad minded in that.
ಚಂದನ್ ಅವರೇ, ನನಗೆ ಒಂದು ಗೊತ್ತಾಗಬೇಕು. ಈಗ ಈಗ ಪ್ರಪೋಸ್ ಮಾಡೋ ಸೀನು, ಟಚ್ ಮಾಡೋ ಸೀನ್ ಎಲ್ಲ ಬರುತ್ತಲ್ಲ, ನಿಜವಾಗ್ಲೂ ಅಂದ್ರೆ ಈಗ ಬೇರೆ ಬೇರೆ ಈಗ ಆಕ್ಟ್ರೆಸ್ಗಳಿರ್ತಾರಲ್ಲ, ಅವ್ರಿಗೆ ಈಗ ಅವ್ರ ಗಂಡಂದ್ರಿಗೆ ನಿಜವಾಗ್ಲೂ ಜಲಸ್ ಆಗಲ್ವಾ ಅಂತೇಳಿ.
ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ. I don't think he is like that. Acting ಅಲ್ವಾ ಅಂತಾರೆ ಅವರೇನೆ, ಅಷ್ಟೇನೆ. ಆ್ಯಂಡ್ ನಾವೂ ಅಷ್ಟೇ, we do it very professionally ಅಲ್ವಾ? So even Deepak is married, even I am married. So ಆ ಒಂದು ಲೈನ್ ಇರುತ್ತೆ, ನಾವು ನೀಟಾಗಿ ಕೊರಿಯೋಗ್ರಾಫ್ ಮಾಡ್ಕೋತೀವಿ. ಸೊ ಹೀಗೆ ಹೀಗೆ ಬರ್ತೀವಿ, ಹಾಗೆ ಆ ಮಾ ಈ ಥರ ಮಾಡೋಣ, ಆ ಥರ ಮಾಡೋಣ ಅಂತ. So that is very very ಒಂದು ಆ್ಯಕ್ಟಿಂಗ್, it's just acting ಅಷ್ಟೇ. ನಾವು ಆ ಕ್ಯಾರೆಕ್ಟ್ರಲ್ಲಿ ಇರ್ತೀವಿ ಆವಾಗ ಅಷ್ಟೇ. ಕಟ್ ಅಂದಮೇಲೆ we are two different people. ನಾವು ಆರಾಮಾಗಿ ಚಿಲ್ ಮಾಡ್ಕೊಂಡು ಆರಾಮಾಗಿರ್ತೀವಿ. ಸೊ ಪ್ರತ್ಯಕ್ಷ ಆ ವಿಷಯದಲ್ಲಿ I don't think, and ಅವ್ರಿಗೆ ಆ ಥರ ಅನ್ಕಂಫರ್ಟಬಲ್ ಆಗೋ ಥರ ನಾನೇನು ಮಾಡಲ್ಲ in future also. And I know ಅವ್ರು ಹೇಗೆ ಅಂತ ಅಂದ್ಬಿಟ್ಟು. So I know that limits, ನಾನು ಅದರಲ್ಲೇ ಮಾಡ್ತೀನಿ.
ಸೂಪರ್. ಓಕೆ, ಮದ್ವೆ ಆಗೋದಕ್ಕೆ ಕಾರಣ ಮೇನ್ ದಿಶಾ ಮದನ್ ಅವರೇ?
ಹಾಂ, ಹೌದು.
ಅವರೇನಾ?
ಹೌದು, ಒಂಥರ.
ಅದಕ್ಕೆ ಅಷ್ಟು ಕ್ಲೋಸ್?
ಆ, ನಾವು ಆಲ್ರೆಡಿ ಕ್ಲೋಸ್ ಇದ್ವಿ. ಸೊ ಆಮೇಲೆ ಅದು ಈ ಥರನೂ ಒಂದು ಸ್ಟಾರ್ಟ್ ಆಯಿತು.
ಅವರು ಈಗ ನಿಮ್ಮ ಒಬ್ರು ಆಗ್ಬಿಟ್ಟಿದ್ದಾರೆ ಹಂಗಂದ್ರೆ ಅಲ್ವಾ?
ಹೌದು ಹೌದು, ಯಾ ಯಾ ಅಂದರೆ ನಮ್ಮ ಅದೇ ಹೇಳಿ, ನಮ್ಮ ಅತ್ತೆ ಆ್ಯಂಡ್ ಅವರಮ್ಮ ಅಂತೂ ತುಂಬ ವರ್ಷದಿಂದ ಕ್ಲೋಸ್.
ಫುಲ್ಲು
ಸೊ ಅವ್ರದ್ದೊಂದು ಗ್ಯಾಂಗೇ ಇದೆ, ಒಂದು ಆರು ಜನ ಒಂದು ಹದಿಮೂರು ಜನದ ಗ್ಯಾಂಗೇ ಇದೆ.
ಓಕೆ ಓಕೆ
ಸೊ ಅವರೆಲ್ಲ ಅವಾಗವಾಗ ಲಂಚು ಆ ಥರ ಎಲ್ಲ ಹೋಗ್ತಿರ್ತಾರೆ. ಸೊ ದಿಶಾನ ನಮ್ಮ ಅತ್ತೆನೂ ತುಂಬ ಚಿಕ್ಕ ವಯಸ್ಸಿಂದ ನೋಡಿದ್ದಾರೆ, ಪ್ರತ್ಯಕ್ಷನ ಅವರಮ್ಮ ತುಂಬ ಚಿಕ್ಕ ವಯಸ್ಸಿಂದ ನೋಡಿದ್ದಾರೆ. ಸೊ ತುಂಬ ಎಕ್ಸ್ಪೀರಿಯನ್ಸಸ್ ಹೇಳ್ತಾ ಇರ್ತಾರೆ ಅವಾಗವಾಗ.
Okay, super. ಅಮ್ಮ ಯಾವ ರೀತಿಯಾಗಿದ್ರು? ತುಂಬ ನೀವು ಚಿಕ್ಕವರಿದ್ದಾಗಿಂದನೂ ತುಂಬ ಸ್ಟ್ರಿಕ್ಟ್ ಇದ್ರೆ? ಯಾಕಂದರೆ ಇಂಡಸ್ಟ್ರಿಗೆ ಬರೋಕ್ಕೆ ಅಮ್ಮ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಹಾಕಿದ್ರು ಅಂತ ಹೇಳ್ತಾ ಇದ್ರಿ, ನಾನು ಕೇಳಿದೆ. ಸೊ ತುಂಬ ರಿಸ್ಟ್ರಿಕ್ಷನ್ ಇತ್ತಾ? ಅಮ್ಮ ತುಂಬ ಸ್ಟ್ರಿಕ್ಟಾಗಿ ಬೆಳೆಸಿದ್ರ ನಿಮ್ಮನ್ನ?
ಆ ಅಮ್ಮ ಒಂಥರ ಸ್ಟ್ರಿಕ್, ಓವರ್ ಪ್ಯಾಂಪರಿಂಗ್ ನನಗಿದ್ದಿದ್ದು. ಯಾಕೆಂದರೆ ನಮ್ಮಪ್ಪ ತೀರ್ಕೊಂಡ್ಮೇಲೆ ಸೊ ನಾನು ಅಕ್ಕ ಜ ಮೇಲೆ ಅವ್ರು ತುಂಬ ಓವರ್ ಪ್ರೊಟೆಕ್ಟಿವ್ ಆಗಿಬಿಟ್ರು. ಆ್ಯಂಡ್ ನಮ್ಮ ಅಕ್ಕ ಸ್ವಲ್ಪ ಏನು I straight forward, ನಾನು ಹಾಗಲ್ಲ. ಸೊ ಅವ್ರಿಗೆ ಯಾವಾಗಲೂ ನನ್ನ ಮೇಲೆ ಸ್ವಲ್ಪ ಜಾಸ್ತಿ ಭಯ ಇತ್ತು, ಇವಳು ಹೇಗೆ ಹೊರಗಡೆ ಜಗತ್ತಲ್ಲಿ ಇರ್ತಾಳೆ ಅಂತ. ಆ್ಯಂಡ್ ನಾನು ಇಂಡಸ್ಟ್ರಿಗೆ ಬರಬೇಕು ಅಂತ ಡಿಸೈಡ್ ಮಾಡಿದಾಗ ಡೆಫಿನೆಟ್ಲಿ ಫಸ್ಟಿಗೆ ಆಬ್ವಿಯಸ್ಲಿ ಯಾವ ಪೇರೆಂಟ್ಸು ಒಪ್ಪಲ್ಲ. ಅದರಲ್ಲೂ ನಮ್ಮಂಥ ಮಿಡಲ್ ಕ್ಲಾಸ್ ಆರ್ಥೋಡಾಕ್ಸ್ ಫ್ಯಾಮಿಲಿನಲ್ಲಿ ಯಾರು ಒಪ್ತಾರೆ, ಫಸ್ಟು ಸ್ಟಡಿ ಮುಗಿಸು. ಹೇಗಿರುತ್ತೆ ಅಂದರೆ, ಇವಾಗ ಅವಳು ಓದಲಿ, ಒಂದು ಕೆಲಸ ಮಾಡಲಿ ಒಂದು ಸ್ವಲ್ಪ ದಿನ, ಅದಾದ್ಮೇಲೆ ಮದುವೆ ಮಾಡೋಣ, ಇದೇ ಥರ ಎಲ್ಲ ಪೇರೆಂಟ್ಸು ಯೋಚನೆ ಮಾಡ್ತಾರೆ. ಸೊ ಅದೇ ಥರ ನಮ್ಮ ಅಮ್ಮನೂ ಇತ್ತು. ಬಟ್ ನಾನು ತುಂಬ ಹಠ ಮಾಡಿದೆ. I think ನನ್ನ ಕೆರಿಯರ್ ಒಂದರಲ್ಲೇ ಅನಿಸುತ್ತೆ ಸಿಕ್ಕಾಪಟ್ಟೆ ಹಠ ಮಾಡಿದ್ದು. ನಾನು ಇವತ್ತು ಹೇಳ್ತಾ ಇದ್ದೆ ನನ್ನ ಮೈದ್ನಂಗೆ ನಾನು ಹೆಂಗೆ ಹಠ ಮಾಡಿದ್ದೆ ಅಂತ. ನೆಲದ ಮೇಲೆಲ್ಲ ಹೊರಳಾಡಿ ಕಾಲೆಲ್ಲ ಹೊಡ್ಕೊಂಡು ಇಲ್ಲ ನಾನು ಮಾಡಲೇಬೇಕು ನಾನು ಮಾಡಲೇಬೇಕು ಅಂತೆಲ್ಲ ಜಗಳ ಮಾಡಿದ್ದೆ. ಬಟ್ ಫಸ್ಟಿಗೆ she was worried ಅಷ್ಟೇ, ಮೇಜರಾಗಿ she was worried ಹೇಗಿದು. ಆ್ಯಂಡ್ ಅವರು ಅದಾದ್ಮೇಲೆ ಒಂದು ಒಂದೂವರೆ ವರ್ಷನೂ ಕೇಳ್ತಿದ್ರು, ನೀನು ಲೈಫಲ್ಲಿ ಸೆಟ್ಲ್ ಆಗಿಲ್ಲ, ಲೈಫಲ್ಲಿ ಸೆಟ್ಲ್ ಆಗಿಲ್ಲ ಅಂತ. ಬಟ್ ಅವ್ರಿಗೆ ಗೊತ್ತಿಲ್ಲ ಇಂಡಸ್ಟ್ರಿಲಿ ಸೆಟ್ಲ್ ಅಂದರೆ ಇಷ್ಟೇ ಅಂತ. ಬಟ್ ಇವಾಗ ಅವರೊಂದು ಅಕ್ಸೆಪ್ಟೆನ್ಸ್ ಲೆವೆಲಿಗೆ ಬಂದಿದ್ದಾರೆ. ಅಂದರೆ ಮೊದಲಂದರೆ ಲೇಟಾಗಿ ಬರ್ತಾ ಇದ್ದೆ ಅಂತ ಬೇಜಾರು ಮಾಡ್ಕೊಳ್ಳೋರು, ಅವ್ರಿಗೆ ಸರಿಯಾಗಿ ಟೈಮ್ ಕೊಡ್ತಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋರು. ಬಟ್ ಇವಾಗ ನನ್ನ ಕೆರಿಯರ್ ಇರೋದೇ ಹಾಗೆ, ನಾನು ಏನೂ ಮಾಡೋಕ್ಕಾಗಲ್ಲ, ನಂದು ಇದೇ ಥರನೇ ಸ್ಕೆಡ್ಯೂಲ್ಸ್ ಇರುತ್ತೆ ಅಂತ she have accepted.
ಎಷ್ಟು ಪ್ರೌಡ್ ಫೀಲ್ ಮಾಡ್ತಾರೆ? ಯಾಕಂದರೆ ಭಾಳ ಜನ ನಿಮ್ಮನ್ನ ಪ್ರೀತಿ ಮಾಡ್ತಾರೆ, ಫ್ಯಾನ್ಸ್ ಇದ್ದಾರೆ, ಎಲ್ಲೋದ್ರೂ ನಿಮ್ಮನ್ನ ರೆಕಗ್ನೈಸ್ ಮಾಡ್ತಾರೆ, ನಿಮ್ಮನ್ನ ಅಭಿಮಾನಿಗಳು ಪ್ರೀತಿಸೋ ಅಭಿಮಾನಿಗಳಿದ್ದಾರೆ.
ಹಾಂ
ಅಮ್ಮ ಹಂಗೆ ಎಷ್ಟು ಪ್ರೌಡ್ ಫೀಲ್ ಆಗುತ್ತೆ ಈಗ?
ಪ್ರೌಡ್ ಆಗುತ್ತೆ, ಬಟ್ ಅದನ್ನು ನನ್ನ ಮೇಲೆ ಹೇಳ್ಕೊಳ್ಳಲ್ಲ, ನನ್ನ ಮುಂದೆ ಹೇಳ್ಕೊಳ್ಳಲ್ಲ. I think ನಾನು ಗ್ರೌಂಡೆಡ್ ಆಗಿರೋದಕ್ಕೆ ಅವರೇ ಸಪೋರ್ಟು. ನಾನು ಏರಲ್ ಏರಕ್ಕೆ ಬಿಡಲ್ಲ, ಆ ಏರಿದ್ರೆ ಅಲ್ಲೇ ತಲೇಲಿ ಕುಗ್ತಾರೆ, ಇಳಿ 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 ಅನ್ನೋ ಥರ. ಸೊ ನಮ್ಮ ಇಡೀ ಫ್ಯಾಮಿಲಿಲೂ ಅಷ್ಟೇ, they they don't treat me like that. ನನ್ನ ಮನೆ ಚಿಕ್ಕ ಮಗು ಥರನೇ ನನ್ನ ಟ್ರೀಟ್ ಮಾಡಿ, ನಮ್ಮ ಮನೇಲಿ ನಾನೇ ಚಿಕ್ಕವಳು, ಸೊ ಅದೇ ಅದೇ ಥರ ನನ್ನ ಟ್ರೀಟ್ ಮಾಡ್ತಾರೆ. ಯಾರೂ ನನ್ನ ಓ ಇವಳು ಸೆಲೆಬ್ರಿಟಿ ಅನ್ನೋ ಥರ ಯಾರೂ ಟ್ರೀಟ್ ಮಾಡಿ, ಆ್ಯಂಡ್ ನನಗೆ ಹಾಗೇನೇ ಇಷ್ಟ. That is ಎಲ್ಲ ಔಟ್ಸೈಡ್ ಅಷ್ಟೇ, ಮನೇಲಿದ್ದಾಗ ಅದು ಫ್ಯಾಮಿಲಿ ಅಂತ ಮಗಳೇ ಅಷ್ಟೇ.
ಸೂಪರ್. ಮೋಸ್ಟ್ ಆಫ್ the ಪೇರೆಂಟ್ಸ್ಗಳು ಇಂಡಸ್ಟ್ರಿಗೆ ಹೋಗ್ತೀನಿ ಅಂದಾಗ ಬಿಡಲ್ಲ. ಕಾರಣ ಏನಾಗಿರ್ಬೋದು ಚಂದನ ಅವರೇ? Because ಕೆಲವರು ಹೇಳ್ತಾರೆ, ಈಗ ನಮ್ಮಮ್ಮನೆ ಕೆಲವರು ಮಾತಾಡೋದೆಲ್ಲ ಹೆಂಗೆ ಅಂದರೆ ಇಂಡಸ್ಟ್ರಿನ ಬೇಡ, ಸಿನಿಮಾ ರಂಗ ಅದು ಬೇರೆ ಥರ ಇರುತ್ತೆ, ಅಲ್ಲಿ ಸೇಫ್ಟಿ ಇರಲ್ಲ ಹೆಣ್ಮಕ್ಳಿಗೆ, ಆ ಥರ ಅನ್ನೋದೆಲ್ಲ ಇರುತ್ತೆ. ಸೊ ಯಾವ ಕಾರಣಕ್ಕೆ ಅಪ್ಪ ಅಮ್ಮ I mean ಬೇಡ ಅಂತ ಹೇಳ್ತಾರೆ? ಅಂದರೆ ನಿಜಕ್ಕೂ ಕೂಡ ಇಂಡಸ್ಟ್ರಿ ಸೇಫ್ ಇಲ್ವಾ ಹೆಣ್ಮಕ್ಳಿಗೆ ಅಂತ ಹೇಳಿ?
ಆ, ನಾ ಹಾಗೆ ಹೇಳೋದು ಕಷ್ಟ ಆಗುತ್ತೆ. ಸೊ ಸಿ, ಒಂದು ಏನಂದರೆ ಆ ನೋಷನ್ ಇದೆ ಹೊರಗಡೆ ಜನಕ್ಕೆ ಇಂಡಸ್ಟ್ರಿ ಅಂತ. ಇವಾಗ because ನ್ಯೂಸ್ಗಳು ಆ ಥರ ಬರ್ತಾ ಇರುತ್ತೆ ಏನೋ ಒಂದಷ್ಟು. ಆ್ಯಂಡ್ ಇವಾಗ ನಾನು ಹೇಳೋದಾದರೆ ಎಲ್ಲ ಕಡೆ ಎಲ್ಲ ಥರ ಜನ ಇರ್ತಾರೆ. ಈಗ ಐ ಟಿನಲ್ಲಿ ಎಲ್ಲದೂ ಸ್ಮೂತಾಗಿ ನಡೆಯುತ್ತಾ? ಐ ಟಿನಲ್ಲಿ ಬೇರೆ ಏನೂ ಈ ಥರದ್ದಿರಲ್ವ? ಅಥವಾ ಬೇರೆ ಥರದ ಪ್ರೊಫೆಷನಲಲ್ಲಿ ಬೇರೆ ಏನೂ ಇರಲ್ವ? ಇದು ಸ್ವಲ್ಪ ಜಾಸ್ತಿ ಹೊರಗಡೆ ಬರುತ್ತೆ because of the attraction of about the media. So parents ಮೇಜರಾಗಿ ಯಾಕೆ ಬೇಡ ಅಂತಾರೆ ಅಂದರೆ because of this, and they are worried about their children. ಎಲ್ಲ ಅಪ್ಪ ಅಮ್ಮಂದ್ರೂ ಅವ್ರ ಮಕ್ಳ ಬಗ್ಗೆ ಅಷ್ಟು ಕನ್ಸರ್ನ್ ಇರುತ್ತೆ. ಆ್ಯಂಡ್ ಇನ್ನೊಂದು ಸೊಸೈಟಲ್ ಪ್ರೆಷರ್. ಸೊ ಹೊರಗಡೆ ಜನ ಏನು ಅನ್ಕೋತಾರೆ. ಇವಾಗ ನಮ್ಮ ನಾನು ಎಷ್ಟೊಂದು ಜನ ನನಗೆ ಹುಡ್ಗನ್ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದಾಗ, because I was an artist and dancer, people were not ready to accept. ಅಂದರೆ they used to say, ಓ ಇವಳು ಇವಳು ನನ್ನ ಫ್ಯಾನು, ನಾವು ನಮ್ಮ ಮನೇಲಿ ದಿನಾ ನೋಡ್ತೀವಿ. ಬಟ್ ಆ ಅದೇ ಅವಳು ಆ ಹುಡುಗಿನ ಮನೆ ಸೊಸೆ ಮಾಡ್ಕೊಳ್ಳೋದಕ್ಕೆ they were not ready ಅಲ್ವಾ?
Very true.
ಸೊ ಇನ್ನು ಅಲ್ಲಿ ಆ ಒಂದು ನ್ಯಾರೋ ಮೈಂಡೆಡ್ ಪೀಪಲ್ ಕಮ್ಯುನಿಟಿ ಇದೆ, ಬಟ್ ಹಾಗಂತ ಎಲ್ಲರೂ ಹಾಗಲ್ಲ. ಆ್ಯಂಡ್ ನಾನು ಹೇಳೋದು ಇಲ್ಲೆಲ್ಲ ಸೇಫ್ ಅಂತ ಅಲ್ಲ. ನಾವು ಹೇಗಿರ್ತೀವಿ, ನಾವು ಯಾವ ಥರ ಟ್ರೀಟ್ ಮಾಡ್ತೀವಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸಿ, ನಾನು I I came to the industry when I was eighteen eighteen or nineteen. ಇವಾಗ ಆಲ್ರೆಡಿ ನನ್ನ ಜರ್ನಿ ಒಂದು ಸಿಕ್ಸ್ ಸೆವೆನ್ ಇಯರ್ಸ್ ಆಗಿದೆ. ಸೊ ಇದರಲ್ಲಿ ನನಗೇನು ಬ್ಯಾಡ್ ಎಕ್ಸ್ಪೀರಿಯನ್ಸಸ್ ಆಗಿಲ್ಲ ಅಂತ ಇಲ್ಲ, ಹಾಗಂತ ಎಲ್ಲದೂ ಸುಖಕರವಾಗೇ ನಡೆದಿದೆ ಅಂತಲೂ ಇಲ್ಲ. But I know how to no draw the line, and ನಾನು ನಂಗೆ ಗೊತ್ತು ನಮ್ಮ ಮನೆಯಲ್ಲಿ ನನ್ನ ಯಾವ ಥರ ಬೆಳೆಸಿದ್ದಾರೆ, ನಾನು ಯಾವ ಥರ ಇರಬೇಕು. ಸೊ ನಾನು ಅದಕ್ಕೆ ತಕ್ಕಾಗಿದ್ದೀನಿ. ಅದು ಅದಕ್ಕೆ so it it doesn't depend on industry ಹಾಗೆ ಇದು ಹೀಗೆ ಅಂತ. ನಾವು ಹೇಗಿರ್ತೀವಿ, ನಾವು ಯಾವ ಥರ ಆ, ನಮ್ಮ ವೇನ ನಾವು ಪಾತ್ನ ಕ್ರಿಯೇಟ್ ಮಾಡ್ತೀವಿ, ಅದು ಮ್ಯಾಟರ್ ಆಗುತ್ತೆ. ಅದು ಇವಾಗ I think ನಮ್ಮ ಅಮ್ಮಂಗೆ ಅರ್ಥ ಆಗಿದೆ. ಮುಂಚೆ ಶಿ ಅವ್ರಿಗೂ, ಸಿ, ಇಡೀ ಫ್ಯಾಮಿಲಿನಲ್ಲಿ ಯಾರೂ ಈ ಒಂದು ಕೆರಿಯರ್ನ ಚೂಸ್ ಮಾಡಿರಲಿಲ್ಲ, ನಾನು ಒಬ್ಬಳೇ. ಆ್ಯಂಡ್ ನಾನು ಹಠ ಮಾಡ್ಕೊಂಡು, ಎಲ್ಲರೂ ಇಂಜಿನಿಯರ್, ಡಾಕ್ಟರ್ ಅದೇ ಥರ ಇದ್ರು ನಮ್ಮ ಫ್ಯಾಮಿಲಿನಲ್ಲಿ. ನಾನೊಬ್ಳು ಬೇರೆ ವೇ ಚೂಸ್ ಮಾಡ್ಕೊಂಡು ಬಂದೆ. ಸೊ ಎಲ್ಲರಿಗೂ ಅದೊಂದು ಕನ್ಸರ್ನ್ ಇತ್ತು. ಆ್ಯಂಡ್ ನಮ್ಮ ಇಡೀ ಫ್ಯಾಮಿಲಿ are very loving ನನ್ನ ಮೇಲಂತೂ. ಸೊ ನಮ್ಮ ದೊಡ್ಡಪ್ಪ ಆಗಲಿ, ನಮ್ಮ ದೊಡ್ಡಮ್ಮ ಆಗಲಿ, ಮುಂಚೆ ಎಲ್ಲ ಅವ್ರಿಗೂ ಕ ಇತ್ತು. ಇವಳು ಒಂದು ಇನ್ನೊಂದು ಏನಂದರೆ, ನಾನು ಬಿ ಕಾಮ್ ಮಾಡ್ತಾ ಮಾಡ್ತಾ I started. So education complete ಮಾಡಲ್ಲ ಇವಳು ಅಂತ ಬೇರೆ ಇತ್ತು. ಅಂದರೆ ಅದ್ರ ಕಡೆ ಗಮನ ಹೋಗ್ಬಿಟ್ರೆ ಇವಳು ಎಜುಕೇಷನ್ ಕಂಪ್ಲೀಟ್ ಮಾಡಲ್ಲ. ನಾನು ಚಾಲೆಂಜ್ ಆಗಿ ತೊಗೊಂಡೆ, ನಿನಗೇನು ನನ್ನ ಡಿಗ್ರಿ ಸರ್ಟಿಫಿಕೇಟ್ ನಿನ್ನ ಕೈಯಲ್ಲಿ ಇಡ್ಬೇಕು ತಾನೆ, ನಾನು ಇಡ್ತೀನಿ, ನಾನು ಮಾಸ್ಟರ್ಸು ಮಾಡ್ತೀನಿ, ನಾನು ಅದನ್ನು ಮಾಡ್ಕೊಂಡು ಇದನ್ನು ಮಾಡ್ಕೊಂಡು ಎಲ್ಲ ಮಾಡ್ತೀನಿ. ಆ್ಯಂಡ್ I proved it. ನಾನು ಬಿ ಕಾಮು ಮುಗಿಸ್ದೆ, ನಾನು ಮಾಸ್ಟರ್ಸ್ ಇನ್ ಭರತನಾಟ್ಯಂ ಮಾಡಿದೆ. ಸೊ ಅದು ಇದ್ರ ಜೊತೆ ಜೊತೆಗೇನೆ I did everything and ಅವ್ರಿಗೆ ಪ್ರೂವ್ ಮಾಡಿದೆ. So she is very happy ನಾವು ಇವಾಗ ಏನು ಪ್ರಾಬ್ಲಮ್.